ನಮ್ಮ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಒಂದು ಉತ್ತಮವಾದಂತಹ ಸಂಪತ್ತಾಗಿ ಅಂತ ಅವರಿಗೆ ನಮ್ಮೆಲ್ಲರ ಪರವಾಗಿ ಶುಭಾಶಯವನ್ನ ಕೋರ್ತಾ ಇದ್ದೀನಿ. ಯಾರಾದ್ರೂ ಸುಸ್ತಾದ್ರೆ ಅಲ್ಲೇ ಕುತ್ಕೊಳ್ಳಿ, ಬೀಳಕ್ ಹೋಗ್ಬೇಡ್ರಿ. ಮತ್ತೇನ್ ಹೇಳ್ತೀರ ಅನ್ಕೋಬೇಡ್ರಿ ಮಕ್ಕಳು, ಯಾರಾದ್ರೂ ಸುಸ್ತಾದ್ರೆ ಅಲ್ಲೇ ಕುತ್ಕೊಂಡ್ಬಿಡಿ ಆಯ್ತಾ. ಆ ಇನ್ನೊಬ್ರು ಸೃಷ್ಟಿ ಅಂತೇಳಿ ಆ ಗೌರಿ ಅಕ್ಕಿ ಶಾಲೆಯಲ್ಲಿ ಇವರು ವಿದ್ಯಾಭ್ಯಾಸವನ್ನ ಮಾಡಿದ್ದಾರೆ. ಇವರು ಸಮೇತ ಇನ್ನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊನ್ನೆತಾಳಲ್ಲಿ ಕೆಂದಾಳ್ಬೈಲ್ನಲ್ಲಿ ಇವರು ಪಡ್ಕೊಂಡು, ಹಾಗೆ ಸರ್ಕಾರಿ ಪ್ರೌಢಶಾಲೆ ಗುಡ್ಡೇಕೇರಿಯಲ್ಲಿ ಇವರು ಪ್ರೌಢ ಶಿಕ್ಷಣವನ್ನು ಪಡೆದಿದ್ದಾರೆ. ಹಾಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ರಾಜ್ಯ ಮಟ್ಟದ ರಸಪ್ರಶ್ನೆ ಕಾರ್ಯಕ್ರಮದಲ್ಲಿ ಇವರು ಭಾಗವಹಿಸಿ ಇವರು ಪ್ರಥಮ ಸ್ಥಾನವನ್ನ ಪಡ್ಕೊಂಡು ಇವರು ಏನಂತ ಹೇಳಿದ್ರೆ ಇವರು ನಮ್ಮ ಒಂದು ನಮ್ಮ ಆಗುಂಬೆ ಭಾಗಕ್ಕೆ ಅತ್ಯಂತ ಅಮೂಲ್ಯ ಅಮೂಲ್ಯವಾದಂತಹ ಆಸ್ತಿಯಾಗಿದ್ದಾರೆ. ಅವರು ಮುಂದಿನ ದಿನಗಳಲ್ಲೂ I A S ಹಾಗೆ I P S ಅಂತಹ ದೊಡ್ಡ ದೊಡ್ಡ ಎಕ್ಸಾಮ್ ಅನ್ನ ತಗೊಂಡು ಪಾಸ್ ಆಗಿ ಅವರು ಸಮೇತ ನಮ್ಮ ಒಂದು ಭಾಗಕ್ಕೆ ಒಂದು ಸಂಪತ್ತಾಗ್ಲಿ, ದೇಶಕ್ಕೆ ಒಂದು ಅತ್ಯಂತ ಅತ್ಯಂತ ಅದ್ಭುತವಾದಂತಹ ಒಂದು ಆಸ್ತಿ ಆಗ್ಲಿ ಅಂತೇಳಿ ನಮ್ಮೆಲ್ಲರ ಪರವಾಗಿ ಅವ್ರನ್ನ ಕೇಳ್ಕೊಂತಾ ಇದ್ದೀನಿ. ಅಕ್ಷತಾ ಹೊಸೂರು ಗುಡ್ಡೇಕೇರಿ ಶಾಲೆಯಲ್ಲಿ ಓದಿ ಎಷ್ಟು ಆರ್ನೂರ ಇಪ್ಪತ್ತ ಎರಡು ಅಂಕವನ್ನ ಪಡೆದ ಅವ್ರು ಬಂದಿಲ್ಲ. ಅವರಿಗೂ ಸಮೇತ ನಮ್ಮೆಲ್ಲರ ಪರವಾಗಿ, ಗ್ರಾಮಸ್ಥರ ಪರವಾಗಿ, ಗ್ರಾಮ ಪಂಚಾಯತಿ ಪರವಾಗಿ ಅದೇ ರಾಜ್ಯಕ್ಕೆ ನಾಲ್ಕನೇ ಸ್ಥಾನವನ್ನ ಪಡೆದಿದ್ದಾರೆ. ಅವರಿಗೂ ಸಮೇತ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ತಿಳಿಸ್ತಾ ಇದ್ದೀನಿ.
ಹಿಂಗೆ ಇಲ್ಲೇ ಟರ್ನ್ ಆಗಿ ಸ್ವೀಟ್ ತಕೊಳ್ಳಿ. ಟರ್ನ್ ಆಗಿ ಸರಿ, ತೀರ್ಸೋದಮ್ಮ ಆಯ್ತಲ್ಲ, ಮಳೆ ಬರೋದ್ರೊಳಗೆ ಹೋಗ್ಬೇಕು.
ಯಾರ ಮಾತಾಡ್ತೀರಾ? ಮಾತಾಡ್ತೀರಾ?